ಚಾನಲ್ಗೆ ಸ್ವಾಗತ. ಲಕ್ಷ್ಮೀ ನಿವಾಸ ಸಂಚಿಕೆ ತುಂಬ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಇವತ್ತಿನ ಸಂಚಿಕೆ ರೋಚಕ ತಿರುಗಳ ಮುಖಾಂತರ ಕತೆ ಸಾಗ್ತಾ ಇದೆ ಅಂತ ಹೇಳ್ಬೋದು. ಇಲ್ಲಿ ಜಯಂತ್ ನೋಡ್ಬೋದು, ಮತ್ತೆ ಜಯಂತನ ಸೈಕೋ ಬುದ್ಧಿನ ಬಿಡ್ತಾ ಇಲ್ಲ. ಜಯಂತ್ ತಾನು ಇಟ್ಟ ಹಾಗೆ ಪಾಟ್ಗಳು ಇವತ್ತಿಲ್ಲ. ತಾನು ಡೈಲಿ ಇಡ್ತಿರೋ ಪಾಟ್ಗಳ ಜಾಗ, ಹೂವಿನ ಬುಕ್, ಏನೋ ಒಂದು ಹೂವಿನ ಕುಂಡೆ ಆಗಿರ್ಬೋದು, ಯಾವುದೂ ಕೂಡ ಅವನು ಇಟ್ಟ ರೀತಿಯಲ್ಲಿಲ್ಲ. ಅದಕ್ಕೆ ತುಂಬ ಕನ್ಫ್ಯೂಸ್ ಆಗಿದ್ದಾನೆ, ಇದ್ಯಾಕೆ ಹೀಗೆ ಅಂತ. ಈ ಕಡೆ ಜಾನು ತನ್ನ ತಾಯಿಗೆ ಕಾಲ್ ಮಾಡಿ ಮಾತಾಡ್ತಿದ್ದಾಳೆ. ಅಮ್ಮ ಹೇಗಿದೆಯಾ, ಮನೇಲಿ ಹೇಗಿದೆ ವಾತಾವರಣ, ಸರಿ ಹೋಯ್ತಾ ಹೇಗೋ ಅಂತ ಕೇಳ್ತಿರ್ಬೇಕಾದ್ರೆ, ಏನು ಸರಿ ಹೋಗುತ್ತೆ, ಈ ಥರ ಮಕ್ಕಳು ಮಾಡೋದಕ್ಕೆ ತುಂಬ ಮನಸ್ಸಿಗೆ ಬೇಜಾರಾಗ್ತಾಯಿದೆ ಜಾನು. ಬೆಳೆದ ಮಕ್ಕಳು ಈ ಥರ ಮಾಡೋದ್ರಿಂದ ತುಂಬ ನೋವಾಗ್ತಾಯಿದೆ ಅಂತ ಹೇಳ್ತಾರೆ. ಜಾನು, ನೀನು ಆರೋಗ್ಯವಾಗಿದೆಯಾ, ಚೆಕಪ್ಗೆ ಹೋಗಿದ್ದೆ? ಹ್ಞೂ ಅಮ್ಮ, ಹೋಗ್ತೀನಿ ನಾಳೆ ಅಂತ ಹೇಳ್ತಾರೆ. ಈ ಕಡೆ ಇನ್ಸ್ಪೆಕ್ಟ್ರಿಗೆ ಮರೇಗೌಡರು ಫೋನ್ ಹಚ್ಬಿಟ್ಟು ಕಿಶನ್ ಬಗ್ಗೆ ಕೇಳ್ತಿರ್ತಾರೆ. ಆಗ ಇನ್ಸ್ಪೆಕ್ಟರ್ ಹೇಳ್ತಾರೆ, ಸರ್ ನಾವು ಕೂಡ ಅದರಲ್ಲೇ ಅದೇ ಕೆಲಸದಲ್ಲಿ ತೊಡಗಿದ್ದೀವಿ. ಏನು ತೊಡಗಿರ್ತೀರಾ, ಇನ್ನೂವರೆಗೂ ಏನೂ ಸುದ್ದಿನೇ ಇಲ್ಲ, ಯಾಕೆ ಹೀಗೆ ಅಂತ ಬೈತಿರ್ತಾರೆ. ಈ ಕಡೆ ಈ ಅಪ್ಪ ಅಮ್ಮನ ಬೈಕೊಂಡು ಸಂತೋಷ ಹರೀಶ ಕೂತ್ಕೊಂಡಿರ್ತಾರೆ. ಅಪ್ಪ ಅಮ್ಮ ಈ ಥರ ಮಕ್ಕಳನ್ನ ಹೆತ್ಬಿಟ್ಟು ಇವಾಗ ನಮಗೂ ಕಷ್ಟ ಕೊಡ್ತಿದ್ದಾರೆ, ತಾವು ಕಷ್ಟ ಉಣ್ತಿದ್ದಾರೆ. ಇಷ್ಟ ಅಡುಗೆ ಮಾಡಿ ಬಡಿಸೋದು ಬಿಟ್ಟು ಇದನ್ನೇ ಮನೆ ಕಟ್ಟೋಕ್ಕೆ ಇನ್ವೆಸ್ಟ್ ಮಾಡಿದ್ರೆ ಏನೋ ಆಕ್ಕಿತ್ತು ಅಂತ ಹೇಳ್ತಾರೆ. ಈ ಕಡೆ ಜಯಂತ ಮನೆ ಬಗ್ಗೆ ಕೇಳ್ತಿರ್ತಾನೆ. ಯಾರೋ ಬಂದಿದ್ದಾರೆ ನಮ್ಮ ಮನೆಗೆ, ಗೊತ್ತಿಲ್ಲದೆ ಇರೋ ಹಾಗೆ ಬಂದುಬಿಟ್ಟು ಹೋಗಿದ್ದಾರೆ. ಯಾಕಂದರೆ ನಾನು ಇಟ್ಟಿರೋ ವಸ್ತುಗಳು ನನ್ನ ಜಾಗದಲ್ಲಿ, ಅದು ನಾನು ಬರಬೇಕಾದ್ರೆ ನೈಟು ಡೋರ್ನ ಲಾಕ್ ಮಾಡ್ಕೊಂಡು ಬಂದಿದ್ದೆ ಹೊರಗಡೆ ಆಚೆಯಿಂದ. ಇವಾಗ ಡೋರ್ ಕೂಡ ಓಪನ್ ಆಗಿದೆ. ಹಾಗಿದ್ರೆ ಯಾರೋ ಬಂದುಬಿಟ್ಟು ಹೋಗಿದ್ದಾರೆ ಅಂತ ಅರ್ಥ ತಾನೇ ನಮ್ಮ ಮನೆಗೆ ಅಂತ ತುಂಬ ಗಾಬರಿ. ಅದೆಂಗೆ ಸಾಧ್ಯ ರೀ ನಮ್ಮ ಮನೆಗೆ ಬಂದು ಹೋಗೋಕ್ಕೆ? ನೀವೇನು ಹೇಳ್ತಿದ್ರೆ ಇಟ್ಟಿರೋ ವಸ್ತುಗಳು ಇಟ್ಟಂಗಿದ್ದಾವೆ, ನಂಗೆ ಗೊತ್ತಾಗಲ್ವಾ ವಸ್ತುಗಳು ಚೇಂಜ್ ಆಗಿದ್ದಾವೆ ಅಂತ ಹೇಳ್ತಿರ್ತಾರೆ. ಈ ಕಡೆ ಮನೆಗೆ ಅದೇ ಇನ್ಸ್ಪೆಕ್ಟ್ರ್ ಬಗ್ಗೆ ಮಾತಾಡೋಕ್ಕೆ ಭೇಟಿಯಾಗೋಕ್ಕೆ ಹೋಗೋಣ ಅಂತ ಮರಿಗೌಡರು ಹೇಳ್ತಿರ್ತಾರೆ. ನೀವೇನು ತಲೆ ಕೆಡಿಸ್ಕೋಬೇಡಿ, ಯಾಕೆ ಈ ಥರ ಮಾತಾಡ್ತಿದ್ದೀರಾ, ಅದೇ ಬಗ್ಗೆ ಇನ್ಸ್ಪೆಕ್ಟ್ರು ಅದು ಇದು ಅಂತ ಇದೇ ಆಯಿತು ಅಂತ ಕೇಳ್ತಿರ್ತಾರೆ ಈ ಕಡೆ ಮರೇಗೌಡರ ಅಜ್ಜಿ. ಆಮೇಲೆ ಆಯಿತು ನಾವು ಹೋಗಿ ಬರ್ತೀವಿ ಇನ್ಸ್ಪೆಕ್ಟ್ರ್ ಹತ್ರ, ಬೇಗ ಈ ಕೇಸ್ಗೊಂದು ಮುಕ್ತಿ ಆಡಪ್ಪ ಅಂತ ಮರೇಗೌಡ ಜವರೇಗೌಡ್ರವ್ರ ತಾಯಿ ಹೇಳ್ತಾರೆ. ಈ ಕಡೆ ಭಾವನಾ ಅಷ್ಟರಲ್ಲಿ ಬರ್ತಾಳೆ. ಭಾವ ನಾನು ಬರಲಾ ನಿಮ್ಮ ಜೊತೆ, ಏನಾಯಿತು ಅದ್ರ ಬಗ್ಗೆ ಇನ್ಸ್ಪೆಕ್ಟ್ರ್ ಹತ್ರ ಕೇಳೋಕ್ಕೆ ಅಂತ ಹೇಳ್ತಾರೆ. ನೀನೇನು ಬರೋಕ್ಕೋಗ್ಬೇಡವ್ವ, ಮರಿಗೌಡ ಅದಾನಲ್ಲ ಅವನ್ನೆಲ್ಲ ಕೇಳಿಕೊಂಡು ನಿಂಗೆ ಬಂದು ಹೇಳ್ತಾನೆ ಅಂತ ಜವರೇಗೌಡರು ಹೇಳ್ತಾರೆ. ಆಗ ಆಯಿತು ಸರಿ ಮಾವ ಅಂತ ಮನೇಲಿರ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಮರಿಗೌಡ ನಾನು ಇದನ್ನಲ್ಲವ ಕೇಳ್ಕೊಂಬಂದು ಹೇಳ್ತೀನಿ ತಗೋಯವ್ವ, ನೀ ಏನು ತಲೆ ಕೆಡ್ಸ್ಕೊಬೇಡ ಅಂತ ಭಾವನಾಗೆ ಹೇಳೋ ರೀತಿಯಲ್ಲಿ ಹೇಳ್ಬಿಟ್ಟು ಹೊರಡ್ತಾರೆ. ಈ ಕಡೆ ಪಾಪ ಲಕ್ಷ್ಮಿ ತುಂಬ ನೊಂದ್ಕೊಂಡು ವೀಣಾ ಹತ್ರ ತನ್ನ ಕಷ್ಟಗಳನ್ನ ಹೇಳ್ತಿರ್ತಾರೆ. ಮಕ್ಕಳು ಈ ಥರ ಹಾಳಾಗೋದನ್ನು ನೋಡಿ ತಾಯಿ ಆದವಳೇ ಕ್ಷಯಿಸ್ಕೊಂಡಿರಬೇಕು. ಮಕ್ಕಳು ಆ ದಿಕ್ಕು ಈ ದಿಕ್ಕು ಆದರೆ ನನ್ನ ಮನಸ್ಸಿಗೆ ನೋವಾಗಲ್ವಾ, ಯಾಕೆ ಈ ಥರ ಮಾಡ್ತಿದ್ದಾರೆ ಇವರು ಅಂತ ತುಂಬ ನೊಂದ್ಕೊಂಡಿರ್ತಾಳೆ. ಈ ಕಡೆ ನೋಡ್ಬೋದು ಭಾವನಾ ಕೇಳ್ತಿದ್ದಾಳೆ, ಸಿದ್ದೇಗೌಡ ಕೇಸಲ್ಲಿ ಗೆದ್ದೇ ಗೆಲ್ತೀನಲ್ಲ, ಈ ತಪ್ಪು ಮಾಡಿರೋದು, ಆಕ್ಸಿಡೆಂಟ್ ಮಾಡಿರೋದು ಯಾರು ಅಂತ ನಂಗೆ ಗೊತ್ತಾಗ್ತೈತಲ್ಲ, ನಾನು ಕಂಡುಹಿಡಿತೀನಲ್ಲ ಅಂತ ಹೇಳ್ತಿರ್ತಾರೆ. ಈ ಕಡೆ ಜವರೇಗೌಡರು ಮುಂದೆ ಮರಿಗೌಡರು ಬಂದು, ಏನಪ್ಪ ಇನ್ಸ್ಪೆಕ್ಟ್ರಿಗೆ ಫೋನ್ ಹಚ್ಚಿ ಚೆನ್ನಾಗಿ ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಹೇಳಿ, ಇನ್ನೂವರೆಗೂ ಏನೂ ಸುದ್ದಿ ಗೊತ್ತಾಗ್ತಾಯಿಲ್ಲ ಯಾಕೆ? ಇನ್ಸ್ಪೆಕ್ಟ್ರ್ ಆರಾಮಾಗಿ ಉಂಡಾಂಡಿ ಗುಂಡನ ಗತೆ ಇದ್ದಾನೆ ನೋಡ್ಕೊಳ್ಳಿ, ನಾನು ಇದನ್ನು ತಾನೇ ಎಲ್ಲ ಕೇಳ್ಕೊತೀನಿ, ಏನು ದೊಡ್ಡದಾಗಿ ಹೇಳಕ್ಕೆ ಬಂದ ಅಂತ ಹೇಳ್ತಾರೆ. ಈ ಕಡೆ ಅತ್ತೆ ಬಗ್ಗೆ ಕಂಪ್ಲೇಂಟ್ ಮಾಡ್ತಿದ್ದಾಳೆ ಸಿಂಚನ. ಈ ಮನೇಲಿ ನಾವು ಬೇರೆ ಇದ್ಕೊಂಡು ಈ ಅತ್ತೆ ಊರು ತುಂಬ ನನ್ನ ಬಗ್ಗೆ ಮರ್ಯಾದೆ ಕಳ್ಕೊಂಡು ಬಂದಿದ್ದಾರೆ, ಯಾಕಂದರೆ ನಮ್ಮ ಸೊಸೆ ಹಾಗೆ ಹೀಗೆ ಅಡುಗೆ ಮಾಡಲ್ಲ, ಬೇರೆ ಇದ್ದಾಳೆ ಅಂತ ಹೇಳ್ಕೊಂಡ್ರೆ ನನಗೆ ಇಷ್ಟ ಆಗಲ್ಲ. ಇವಾಗಲೇ ಹೇಳ್ತೀನಿ, ನಮ್ಮಮ್ಮ ಆ ಥರನ ಯಾಕಷ್ಟೊಂದು ಟೆನ್ಷನ್ ತೊಗೋತಿದ್ಯಾ, ಹಾಗೆಲ್ಲ ಮಾಡಬೇಡ ಅಂತ ಹೇಳ್ತಾರೆ. ಈ ಕಡೆ CC camera ಬಗ್ಗೆ ಇದೆಲ್ಲ ನಿನಗೋಸ್ಕರನೇ ಅಜ್ಜಿ ಅಳವಡಿಸಿದ್ದು, ಆದಷ್ಟು ಬೇಗ ನೀನು ಗುಣಮುಖ ಆಗಲಿ, ಚೆನ್ನಾಗಾಗಲಿ ಅಂತಲೇ ತಾನೇ ಅವ್ರು ಇಷ್ಟೊಂದು ಕಷ್ಟಪಡ್ತಿರೋದು. ನೀನು ಬೇಗ ಹುಷಾರಾಗು ಅಜ್ಜಿ, ನೀನು ಎಚ್ಚರ ಆಗಬೇಕು ಬೇಗ. ನೋಡಿಲಿ ಪಾಪು ಹೇಗಿದೆ, ಈ ನಿಜವಾದ ಪಾಪುನ ಎಕ್ಕೋಬೇಕು ಗೊತ್ತಾ, ನೀನು ಆದಷ್ಟು ಬೇಗ ನಾನು ನಿಜವಾದ ಪಾಪುನ ಎಕ್ಕೊಳ್ಳೇಬೇಕು, ನೋಡಿ ಪಾಪು ಹೇಗಿದೆ ಅಂತ ಹೇಳಿ ಹೇಳ್ತಿರ್ತಾಳೆ ಜಾನು ಅಜ್ಜಿಗೆ. ಇಲ್ಲಿಗೆ ಇನ್ಸ್ಪೆಕ್ಟ್ರ್ ಮತ್ತೆ ಜವರೇಗೌಡರು ಫೋನ್ ಮಾಡ್ತಾರೆ. ಮಾಡಿಬಿಟ್ಟು ಏನು ಮಾಡ್ತಿದ್ಯೋ ಅಂತ ಹೇಳ್ತಾರೆ. ಏನಿಲ್ಲ, ನೀವು ಹೇಗೆ ಹೇಳಿದ್ದೀರ ಹಾಗೆ ಅಂತ ಹೇಳ್ತಾರೆ. ಹಾಗಾದರೆ ಕೇಸ್ ಕಂಟಿನ್ಯೂ ಮಾಡ್ಕೊತ ಹೋಗು, ಆಮೇಲೆ ಒಂದು ಮಿಕಾನ ಹಿಡಿದು ಹಾಕೋಣ, ಅದನ್ನು ಕೇಸನ್ನು ಕ್ಲೋಸ್ ಮಾಡೋಣ ಅಂತ ಹೇಳ್ತಾರೆ. ಆಯಿತು, ಆದಷ್ಟು ಬೇಗ ಕ್ಲೋಸ್ ಮಾಡೋಣ ಅಂತ ಹೇಳ್ತಾರೆ. ಈ ಕಡೆ ಜಾನು ಆ ಮಗುನ ತೋರಿಸಿ, ನೋಡಜ್ಜಿ ಇದೇ ಥರ ಮಗು, ನೀನು ಆದಷ್ಟು ಬೇಗ ನಿಜವಾದ ಮಗುನ ಆಡ್ಸೋಕೆ ಅಂತ ಹೇಳ್ತಾರೆ. ಈ ಕಡೆ ಜವರೇಗೌಡರು ಆಯಿತು ಸರಿ ಅಂತ ಇನ್ಸ್ಪೆಕ್ಟ್ರ್ ಕೇಳ್ತಾರೆ, ನೀವು ಯಾವ ಮಿಕಾನ ಹಿಡಿತಿರಲ್ಲ ಆವಾಗ ಆ ಕೇಸನ್ನು ನಾನು ಅದೇ ಥರ ನಡ್ಸ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಆಯಿತು, ನಾನು ಇಷ್ಟೆಲ್ಲ CM ಆಗೋಂಗಿದ್ದೀನಿ, ನಿನಗೆ ಇನ್ನೂ ಒಳ್ಳೆ ಜಾಬ್ ಕೊಡ್ತೀನಿ ಅಂತ ಹೇಳ್ತಾರೆ. ಆಯಿತು ಜವರೇಗೌಡ್ರೆ, ನೀವು ಹೇಗೆ ಹೇಳ್ತೀರೋ ಆಗೋ, ನೀವು ಕೊಟ್ಟಿರೋ ಸ್ಥಾನ ಇದು, ಅದಕ್ಕೆ ನಾನು ಇಲ್ಲಿರೋದು, ನೀವು ಹೆಂಗೆ ಹೇಳ್ತೀರೋ ಅಂತ ಹೇಳ್ತಾರೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ವಿಡಿಯೋ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.